ರೋಹಿಣಿ ನಕ್ಷತ್ರದ ಪೌರಾಣಿಕ ಕಥೆ. ನಕ್ಷತ್ರಗಳು ಮಾನವ ಜೀವನದ ಮೇಲೆ ಅಪಾರ ಪ್ರಭಾವ ಬೀರುತ್ತವೆ. ಹಿಂದೂ Jyotish Shastra ದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿಗೂ ತನ್ನದೇ ಆದ ಪ್ರಾಧಾನ್ಯತೆ ಇದೆ. ಈ ಪೈಕಿ ರೋಹಿಣಿ ನಕ್ಷತ್ರ ಅತ್ಯಂತ ಪ್ರಭಾವಶಾಲಿಯಾದದ್ದು. ಏಕೆಂದರೆ ಅದು ಚಂದ್ರನ ಅತ್ಯಂತ ಪ್ರಿಯ ನಕ್ಷತ್ರವಾಗಿದೆ. ಆದರೆ ಚಂದ್ರನಿಗೆ ಈ ನಕ್ಷತ್ರ ಪ್ರಿಯವಾಗಿದ್ದೇಕೆ? ಈ ನಕ್ಷತ್ರದ ಹಿಂದೆ ಇರುವ ಪೌರಾಣಿಕ ಕಥೆ ಯಾವುದು? ರೋಹಿಣಿ ನಕ್ಷತ್ರದ ಪೌರಾಣಿಕ ಹಿನ್ನೆಲೆಯನ್ನು, ರೋಹಿಣಿ ದೇವತೆ ಮತ್ತು ಚಂದ್ರನ ನಡುವಿನ ಸಂಪರ್ಕವನ್ನು ಮತ್ತು ಶಿವನ ಮಹತ್ವವನ್ನು ವಿವರವಾಗಿ ನೋಡೋಣ. ರೋಹಿಣಿ ಯಾರು? ರೋಹಿಣಿ ನಕ್ಷತ್ರದ ಹೆಸರು ರೋಹಿಣಿ ದೇವಿಯ ಹೆಸರಿನಿಂದ ಬಂದಿದೆ. ರೋಹಿಣಿ ಎಂಬುದು ಪ್ರಾಕೃತ ಪದವಾಗಿದ್ದು ವರ್ಧಮಾನ ಅಥವಾ ಸಮೃದ್ಧಿ ಎಂದರ್ಥ. ಚಂದ್ರನ ಪ್ರೇಮ ಮತ್ತು ದಕ್ಷಪತಿಯ ಶಾಪ. ಹಿಂದೂ ಪುರಾಣಗಳ ಪ್ರಕಾರ ದಕ್ಷ ಪ್ರಜಾಪತಿ ತನ್ನ ಪುತ್ರಿಯರಾದ ಇಪ್ಪತ್ತೇಳು ಜನ ಪುತ್ರಿಯರನ್ನ ಚಂದ್ರನ ಜೊತೆ ಮದುವೆ ಮಾಡಿದ್ನು. ಆದರೆ ಚಂದ್ರನು ರೋಹಿಣಿಗೆ ಹೆಚ್ಚು ಒಲವು ತೋರಿದ ಕಾರಣ ಇತರ ಪತ್ನಿಯರು ಅತಿಯಾಗಿ ಅಸಮಾಧಾನಗೊಂಡರು. ಅವರು ತಮ್ಮ ತಂದೆ ದಕ್ಷನ ಬಳಿ ತೆರಳಿ ದೂರು ನೀಡಿದಾಗ ದಕ್ಷನು ಕ್ರೋಧಗೊಂಡು ನಿನ್ನ ತೇಜಸ್ಸು ಕ್ಷೀಣಿಸಲಿ ಎಂದು ಚಂದ್ರನಿಗೆ ಶಾಪ ನೀಡಿದರು. ಶಾಪದ ಪರಿಣಾಮವಾಗಿ ಚಂದ್ರನ ಬೆಳಕು ಕಳೆದು ಹೋಯಿತು ಅಥವಾ ಕ್ಷೀಣಿಸಿತು. ಈ ಕಾರಣದಿಂದ ಚಂದ್ರನ ಪ್ರಕಾಶ ನಿತ್ಯವೂ ಒಂದೇ ಆಗಿರದೆ ಕ್ರಮೇಣ ಬೆಳೆಯುತ್ತದೆ ಮತ್ತು ಕುಗ್ಗುತ್ತದೆ. ಇದನ್ನು ಚಂದ್ರನ ಕುಷ್ಟಿ ಅಥವಾ ಚಂದ್ರನ ಹದಿನೈದು ದಿನಗಳ ಚಕ್ರ ಎಂದು ಕರೆಯಲಾಗುತ್ತೆ. ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷ. ಚಂದ್ರನ ಬೆಳಕು ಹದಿನೈದು ದಿನಗಳವರೆಗೆ ಹಂತ ಹಂತವಾಗಿ ಹೆಚ್ಚಾಗುವುದನ್ನು ಶುಕ್ಲಪಕ್ಷ ಅಥವಾ ವೃದ್ಧಿಚಂದ್ರ ಎಂದು, ನಂತರ ಹದಿನೈದು ದಿನಗಳವರೆಗೆ ನಿಧಾನವಾಗಿ ಚಂದ್ರನ ಬೆಳಕು ಕಡಿಮೆಯಾಗುತ್ತದೆ. ಇದನ್ನ ಕೃಷ್ಣ ಪಕ್ಷ ಅಥವಾ ಕ್ಷೀಣಚಂದ್ರ ಎಂದು ಕರೀತಾರೆ. ಇನ್ನಷ್ಟು ಸರಳೀಕರಿಸಿ ಹೇಳುವುದಾದ್ರೆ, ಅಮಾವಾಸ್ಯೆ ನಂತರದ ಚಂದ್ರ ಹಂತ ಹಂತವಾಗಿ ಬೆಳೆಯುವುದನ್ನ ವೃದ್ಧಿಚಂದ್ರ ಅಥವಾ ಶುಕ್ಲಪಕ್ಷ ಎಂದು ಮತ್ತು ಹುಣ್ಣಿಮೆಯ ನಂತರ ಚಂದ್ರ ತನ್ನ ಬೆಳಕನ್ನು ಕಳೆದುಕೊಳ್ಳುವುದಕ್ಕೆ ಕ್ಷೀಣಚಂದ್ರ ಅಥವಾ ಕೃಷ್ಣ ಪಕ್ಷ ಎಂದು ಕರೀತಾರೆ. ಜ್ಯೋತಿಷದ ಪ್ರಕಾರ ಕೃಷ್ಣ ಪಕ್ಷದಲ್ಲಿ ಚಂದ್ರ ಕ್ಷೀಣಿಸುವುದರಿಂದ ಯಾವುದೇ ಶುಭ ಕಾರ್ಯಗಳನ್ನು ಅಷ್ಟಾಗಿ ಮಾಡುವುದಿಲ್ಲ. ಶುಕ್ಲ ಪಕ್ಷದಲ್ಲಿ ಚಂದ್ರನ ಬೆಳಕು ವೃದ್ಧಿಯಾಗುವ ಕಾರಣಕ್ಕೆ ಶುಭ ಕಾರ್ಯಗಳನ್ನು ಮಾಡುತ್ತಾರೆ. ಶಿವನ ಅನುಗ್ರಹ ಮತ್ತು ಚಂದ್ರನ ಶಾಪ ನಿವಾರಣೆ. ಚಂದ್ರನು ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದಂತೆ ದೇವತೆಗಳು, ಋಷಿಗಳು ಮತ್ತು ಸಹಪತ್ನಿಯರು ಆತಂಕಗೊಂಡರು. ಬ್ರಹ್ಮದೇವನು ಚಂದ್ರನಿಗೆ ಶಿವನ ಶರಣು ಹೋಗುವಂತೆ ಸಲಹೆ ನೀಡಿದನು. ಆಗ ಚಂದ್ರನು ಪ್ರಯಾಗ, ಪುಷ್ಕರ, ನಂದನಕಾನನ ಮೊದಲಾದ ಪವಿತ್ರ ಸ್ಥಳಗಳಲ್ಲಿ ತಪಸ್ಸು ಮಾಡಿದನು. ಶಿವನನ್ನು ಪ್ರಸನ್ನಗೊಳಿಸಲು ಯತ್ನಿಸಿದನು. ಆದರೆ ಕೊನೆಗೆ ಪ್ರಭಾಸ ಎಂಬ ಕ್ಷೇತ್ರದಲ್ಲಿ ಚಂದ್ರನಿಗೆ ಶಿವನ ದರ್ಶನವಾಯಿತು.
ಶಿವನ ವರ: ನಿನ್ನ ಶಾಪ ಶಾಶ್ವತ ಅಲ್ಲ, ನೀನು ಅಮೃತ ತತ್ವವನ್ನು ಪಡೆಯಲಾರೆ, ಆದರೆ ನಿತ್ಯ ನೂತನನಾಗುವೆ ಎಂದು ವರ ಕೊಡುತ್ತಾನೆ. ಆ ಸಮಯದಿಂದ ಚಂದ್ರನು ಹದಿನೈದು ದಿನ ಬೆಳೆಯುವನು, ಶುಕ್ಲಪಕ್ಷ, ಹದಿನೈದು ದಿನ ಕ್ಷೀಣಿಸುವನು, ಕೃಷ್ಣ ಪಕ್ಷ. ಇಲ್ಲಿಂದ ಸೋಮನಾಥ ದೇವಾಲಯದ ಸ್ಥಾಪನೆಯು ಪ್ರಾರಂಭವಾಯಿತು. ರೋಹಿಣಿಯ ಪ್ರಭಾವ ಮತ್ತು ವಿಶೇಷತೆ. ಶೃಂಗಾರ ಮತ್ತು ಕಲೆ. ರೋಹಿಣಿ ನಕ್ಷತ್ರ ಕಲಾತ್ಮತೆಯನ್ನು ಪ್ರತಿನಿಧಿಸುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ನರ್ತನ, ಸಂಗೀತ, ಚಿತ್ರಕಲೆ, ಸಾಹಿತ್ಯದಲ್ಲಿ ನಿಸ್ಸೀಮ ಪ್ರತಿಭೆ ಹೊಂದಿರುತ್ತಾರೆ. ವೈಭವ ಮತ್ತು ಐಶ್ವರ್ಯ. ಚಂದ್ರನ ಪ್ರಿಯತಮೆಯಾದ ಕಾರಣ ಈ ನಕ್ಷತ್ರವು ಸಂಪತ್ತು, ಬೌದ್ಧಿಕ ಸುಖ, ಸೌಂದರ್ಯ ಮತ್ತು ಲಾಲಿತ್ಯದ ಪ್ರತೀಕ. ಪ್ರೇಮ ಮತ್ತು ಪ್ರೀತಿ. ಇದು ಪ್ರೇಮ ಮತ್ತು ಸಾಂಗತ್ಯದ ಪರಿಪೂರ್ಣ ರೂಪ. ರೋಹಿಣಿ ನಕ್ಷತ್ರದ ಶಕ್ತಿಯು ದಾಂಪತ್ಯ ಜೀವನವನ್ನು ಸುಂದರಗೊಳಿಸುತ್ತದೆ. ಕೃಷಿ ಮತ್ತು ಬೆಳೆಯ ಪ್ರಭಾವ. ರೈತರಿಗಾಗಿ ಈ ನಕ್ಷತ್ರವು ಉತ್ತಮ ಬಿತ್ತನೆ ಮತ್ತು ಬೆಳೆ ತಂದುಕೊಡುತ್ತದೆ. ಬಿದಿರಿನ ಮರ, ಹೂಗುಚ್ಛಗಳು ಹಾಗೂ ಹಣ್ಣು ನೀಡುವ ವೃಕ್ಷಗಳು ಈ ನಕ್ಷತ್ರದೊಂದಿಗೆ ಸಂಬಂಧಿತವಾಗಿವೆ. ವ್ರತ ಮತ್ತು ಪೌರಾಣಿಕ ಆಚರಣೆ. ಸೋಮವತಿ ಅಮಾವಾಸ್ಯೆ. ಚಂದ್ರನ ಶಕ್ತಿ ಹೆಚ್ಚಾಗುವುದಕ್ಕೆ ಈ ದಿನ ಉಪವಾಸ ಮಾಡಲಾಗುತ್ತದೆ. ಚಂದ್ರಶೇಖರ ಪೂಜೆ. ಶಿವನ ಅನುಗ್ರಹಕ್ಕಾಗಿ ಚಂದ್ರನ ಸ್ತೋತ್ರ ಮಾಡಲಾಗುತ್ತದೆ. ಮಹಾಭಾರತ ಮತ್ತು ರೋಹಿಣಿ ನಕ್ಷತ್ರದ ಮಹತ್ವ. ಕೃಷ್ಣನ ಹುಟ್ಟಿಗೆ ರೋಹಿಣಿ ನಕ್ಷತ್ರದ ಮಹತ್ವ. ಭಗವಾನ್ ಶ್ರೀಕೃಷ್ಣನ ಜನನದಲ್ಲಿ ರೋಹಿಣಿ ನಕ್ಷತ್ರ ಅತ್ಯಂತ ವಿಶೇಷ ಮಹತ್ವ ಹೊಂದಿದೆ. ಹಿಂದೂ ಪುರಾಣಗಳ ಪ್ರಕಾರ ಕೃಷ್ಣನು ಆಷಾಢ ಮಾಸದ ಕೃಷ್ಣ ಪಕ್ಷ ಅಷ್ಟಮಿ ತಿಥಿಯಲ್ಲಿ ರೋಹಿಣಿ ನಕ್ಷತ್ರದ ಸಾನ್ನಿಧ್ಯದಲ್ಲಿ ಜನಿಸಿದನು. ಈ ನಕ್ಷತ್ರವನ್ನು ಶ್ರೇಷ್ಠ ಮತ್ತು ಶುಭಕಾರಿ ಎಂದು ಪರಿಗಣಿಸಲಾಗುತ್ತದೆ. ಇದು ಸೌಂದರ್ಯ, ಆಕರ್ಷಣೆ, ಕಲೆ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಕೃಷ್ಣನ ಅಳವಡಿಕೆಯ ಈ ವಿಶೇಷ ಗ್ರಹ ನಕ್ಷತ್ರವು ಅವನ ದಿವ್ಯತೆಯನ್ನು ಪ್ರತಿಬಿಂಬಿಸುತ್ತದೆ. ವಾಸುದೇವನ ವಿಶೇಷ ಪೂಜೆಗಳು. ಕೃಷ್ಣನ ತಂದೆ ವಾಸುದೇವನು ಮಗನ ಜನನದ ಮಹತ್ವವನ್ನು ಅರಿತು ರೋಹಿಣಿ ನಕ್ಷತ್ರದ ಶಕ್ತಿಯನ್ನು ಸಂತುಷ್ಟಿಗೊಳಿಸಲು ಶಾಂತಿ, ಹೋಮ ಮತ್ತು ವಿಶೇಷ ಪೂಜೆಗಳನ್ನು ನೆರವೇರಿಸಿದನು. ಇದು ಕೃಷ್ಣನ ಜೀವನದಲ್ಲಿ ಶಕ್ತಿಯ ಭದ್ರತೆ ಮತ್ತು ಆಧ್ಯಾತ್ಮಿಕ ಗುರಿಯನ್ನು ಸ್ಥಿರಗೊಳಿಸಿತು ಎಂದು ಪುರಾಣಗಳು ತಿಳಿಸುತ್ತವೆ. ಈ ಕಾರಣಕ್ಕಾಗಿ ರೋಹಿಣಿ ನಕ್ಷತ್ರದಲ್ಲಿ ಜನಿಸುವವರು ವಿಶೇಷ ಬಲಶಾಲಿ, ಸೌಂದರ್ಯವಂತರು ಮತ್ತು ಆಕರ್ಷಣೀಯ ವ್ಯಕ್ತಿತ್ವ ಹೊಂದಿರುತ್ತಾರೆ ಎಂದು ನಂಬಲಾಗಿದೆ. ಭೀಷ್ಮ ಪಿತಾಮಹ ಮತ್ತು ರೋಹಿಣಿ ನಕ್ಷತ್ರದ ಮಹತ್ವ. ಭೀಷ್ಮ ಪಿತಾಮಹನು ಮಹಾಭಾರತದ ಮಹಾನ್ ಯೋಧ ಮತ್ತು ತತ್ವಜ್ಞಾನಿ. ಕುರುಕ್ಷೇತ್ರದ ಯುದ್ಧದಲ್ಲಿ ಪರಾಕ್ರಮಿ ಭೀಷ್ಮನು ಶರಪಂಜರದ ಮೇಲೆ ಬೀಳುತ್ತಾನೆ. ಆದರೆ ತನ್ನ ಇಚ್ಛಾಮರಣದ ವ್ರತದ ಪ್ರಕಾರ ಆತ ತಕ್ಷಣ ಮೃತಪಟ್ಟಿಲ್ಲ. ಪಡುವಣ ನೋಟ ಮತ್ತು ಮೋಕ್ಷದ ನಿರೀಕ್ಷೆ. ಶರಪಂಜರದ ಮೇಲೆ ಮಲಗಿರುವ ಭೀಷ್ಮನು ತನ್ನ ಅಂತಿಮ ಕ್ಷಣದ ನಿರೀಕ್ಷೆಯಲ್ಲಿ ಪಡುವಣ ನೋಟದಿಂದ ನೋಡುತ್ತಿದ್ದನು. ಇದಕ್ಕೆ ಎರಡು ಮುಖ್ಯ ಕಾರಣಗಳಿವೆ.
ಒಂದು. ಸೂರ್ಯನ ಉತ್ತರಾಯಣ ಪ್ರವೇಶ. ಯೋಗ್ಯ ಕಾಲದಲ್ಲಿ ಪ್ರಾಣತ್ಯಾಗ ಮಾಡುವುದು ಮೋಕ್ಷಕ್ಕೆ ಸಹಾಯವೆಂದು ಭೀಷ್ಮನು ನಂಬಿದ್ದನು. ರೋಹಿಣಿ ನಕ್ಷತ್ರದ ಶುಭ ದಿನ. ಭೀಷ್ಮನು ತಾನು ಕೊನೆ ಉಸಿರೆಳೆಯಲು ರೋಹಿಣಿ ನಕ್ಷತ್ರದ ಶುಭ ಸಮಯವನ್ನು ಕಾಯುತ್ತಾನೆ. ರೋಹಿಣಿ ನಕ್ಷತ್ರ ಆಯುಷ್ಯ ಮತ್ತು ಮೋಕ್ಷದ ಶಕ್ತಿ. ಆಯುಷ್ಯ, ಆಯುರ್ವೃದ್ಧಿ. ಭೀಷ್ಮನು ಈ ನಕ್ಷತ್ರದ ಮಹತ್ವವನ್ನು ಬಲ್ಲವನು. ಈ ನಕ್ಷತ್ರದಲ್ಲಿ ಪ್ರಾಣತ್ಯಾಗ ಮಾಡಿದರೆ ಚಿರಾಯುಷ್ಯ ಮತ್ತು ಪವಿತ್ರ ಜನ್ಮದ ಫಲ ದೊರೆಯುತ್ತದೆ. ಮೋಕ್ಷದ ಶಕ್ತಿ. ರೋಹಿಣಿ ನಕ್ಷತ್ರವು ಮೋಕ್ಷಕ್ಕೆ ದಾರಿ ತೋರಿಸುವ ಪವಿತ್ರ ನಕ್ಷತ್ರವೆಂದು ಹೇಳಲಾಗುತ್ತದೆ. ಇದು ಶುದ್ಧತೆ, ಶ್ರದ್ಧೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಪ್ರತೀಕ. ಭೀಷ್ಮನ ತ್ಯಾಗ ಮತ್ತು ನಕ್ಷತ್ರದ ಮಹತ್ವ. ಭೀಷ್ಮನು ರೋಹಿಣಿ ನಕ್ಷತ್ರದ ದಿನ ಪ್ರಾಣ ತ್ಯಜಿಸುವುದರಿಂದ ಅವನ ಆತ್ಮ ಪಾವನಗೊಳ್ಳುತ್ತದೆ ಮತ್ತು ದಿವ್ಯ ಮಾರ್ಗವನ್ನು ಪಡೆಯುತ್ತದೆ. ಇದರಿಂದ ಈ ನಕ್ಷತ್ರ ಆಯುಷ್ಯವನ್ನು ವೃದ್ಧಿಸುವುದು ಮತ್ತು ಪಾವಿತ್ರ್ಯ ನೀಡುವುದು ಎಂಬ ನಂಬಿಕೆ ಹೆಚ್ಚು ಬಲವಾಗುತ್ತದೆ. ಇದು ಸಹ ಈ ನಕ್ಷತ್ರದಲ್ಲಿ ಮಹಾನ್ ಅನ್ನದಾನ, ಜಪ ತಪ, ಪೂಜೆ ಮತ್ತು ಇತರ ಧಾರ್ಮಿಕ ವಿಧಿಗಳು ಮಾಡಿದರೆ ಉತ್ತಮ ಫಲಗಳು ದೊರೆಯುತ್ತವೆ ಎಂಬ ನಂಬಿಕೆ ಪ್ರಚಲಿತದಲ್ಲಿದೆ. ಸಮಾರೋಪ. ರೋಹಿಣಿ ನಕ್ಷತ್ರದ ಜ್ಞಾನ ನಮ್ಮ ಜೀವನಕ್ಕೆ ಹೇಗೆ ಉಪಯುಕ್ತ? ನಮ್ಮ ಕಲಾತ್ಮತೆ, ಪ್ರೀತಿ, ಐಶ್ವರ್ಯ ಮತ್ತು ದೈಹಿಕ ಸುಖ ಇವೆಲ್ಲವನ್ನು ರೂಪಿಸುವ ಶಕ್ತಿ ರೋಹಿಣಿಯಲ್ಲಿದೆ. ಜೀವನದಲ್ಲಿ ಸಮನ್ವಯತೆ ಹಾಗೂ ಭೌತಿಕ ಸುಖ, ಆಧ್ಯಾತ್ಮಿಕ ಬೆಳವಣಿಗೆ ಈ ನಕ್ಷತ್ರದ ಕೊಡುಗೆ ಇದೆ. ಚಂದ್ರನ ಚಕ್ರದ ಪ್ರಭಾವದಿಂದ ನಮ್ಮ ಜೀವನದಲ್ಲಿ ಏರಿಳಿತವನ್ನು ಸಹಿಸಿಕೊಳ್ಳುವುದು ಮತ್ತು ಸಮತೋಲನ ಇಟ್ಟುಕೊಳ್ಳುವುದು ಮುಖ್ಯ. ರೋಹಿಣಿ ದೇವಿಯ ಪವಿತ್ರತೆ ಮತ್ತು ಚಂದ್ರನ ಪ್ರೀತಿ ಈ ನಕ್ಷತ್ರವನ್ನು ಅತ್ಯಂತ ಮಹತ್ವಪೂರ್ಣಗೊಳಿಸುತ್ತವೆ. ಈ ಕತೆ ನಿಮಗೆ ಇಷ್ಟವಾಯಿತೆ? ಹೀಗೆ ಇನ್ನಷ್ಟು ಪೌರಾಣಿಕ ಕತೆಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.